ಜನಕ ಸಮೀರ್ ಬೋರ್ಕಮರಿ. ಇದೇ ಒಳ್ಳೆಯ ಸಮಯ. ಹಲೋ, ನಾನು ಶಿವಪುತ್ರಪ್ಪ ಸಾಹುಕಾರ ಮಾತನಾಡುವುದು. ನನಗೆ ಕಡುವರಿ ಕಾಣಿಸಿಕೊಂಡ ಈ ಊರಿನ ಬಡ ಬಿಕ್ಕಾರಿ ಶಿವರಾಮನ ಮಗ ವಿಶ್ವ ನಾಳೆ ನಿನ್ನ ಹತ್ತಿರ ಕಳಿಸ್ತಾ ಇದ್ದೇನೆ. ಹೇಗಾದರೂ ಮಾಡಿ ಅವನ ಕತೆ ನಷ್ಟದ ದಾರಿಯಲ್ಲಿ ಮುಗಿಸಬೇಕು. ಏನು ದುಡ್ಡು? ಲೇ, ನೀನು ಶ್ರೀಮಂತನಾಗಬೇಕಾದರೆ ಈ ಶಿವಪುತ್ರಪ್ಪ ಸಾಹುಕಾರನೇ ಕಾರಣ ಎಂಬುದು ಮರಿಬೇಡ. ಆಯ್ತು ಆಯ್ತು, ಮೊದಲು ಕೆಲಸ, ನಂತರ ದುಡ್ಡು. ಲೇ ಬಡ ಬಿಕಾರಿ ಶಿವರಾಮ, ಸಾಕು ಮಗಳನ್ನು ತಂದು ಸಾಕಿ ಈ ಊರಾಗ ಪುಂಡನಂಗ ಬೆಳೆಸಿರುವ ಆ ಬಡ ಬಿಕಾರಿ ವಿಶ್ವ ಈ ಶ್ರೀಮಂತನ ಕೈಲಿ ಸಿಕ್ಕು ಬೀದಿಯ ಹೆಣ. ಹಣದಿಂದಲೇ ಶಕ್ತಿ, ಹಣದಿಂದಲೇ ಯುಕ್ತಿ. ಹಣ ಇದ್ದವರಿಗೆ ಮಾತ್ರ ಈ ಕಲಿಯುಗದಲ್ಲಿ ಮುಕ್ತಿ.
ನಮ್ಮ ಮಾವದನಂತ ಮಾಂತೇಶ್ ಯಲ್ಲಪ್ಪ ತೋಟಗಿ.